ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಮೇ 17ನೇ ತಾರೀಕು ಶನಿವಾರ ಪಂಚಮಿ ಇದೆ. ಪಂಚಮಿ ದಿನ ಕಲ್ಲುಪ್ಪು ಹಾಗೆಯೇ 7 ಲವಂಗಗಳಿಂದ ಮನೆಯಲ್ಲಿ ಈ ಸಣ್ಣ ಕೆಲಸ ಮಾಡಿ ರಾತ್ರಿ ಮಲಗೋ ಸಮಯದಲ್ಲಿ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಬೇಕಾಗತ್ತೆ. 21 ಸಾರಿ ಮಂತ್ರವನ್ನು ಹೇಳಿ ಮಲಗೋದ್ರಿಂದ ನಿಮ್ಮ ಕಷ್ಟಗಳೆಲ್ಲವನ್ನು ವಾರಾಹಿ ದೇವಿಯೇ ಬಂದು ಬಗೆಹರಿಸ್ತಾಳೆ. ಹಾಗಾಗಿ ಆ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ಪಂಚಮಿ ತಿಥಿ ಎಷ್ಟು ಗಂಟೆಗೆ ಶುರು ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಕೃಷ್ಣ ಪಕ್ಷದ ಪಂಚಮಿ ತಿಥಿ ಮೇ 17ನೇ ತಾರೀಕು ಶನಿವಾರ ಬೆಳಗ್ಗೆ 5:14ಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಮೇ 18ನೇ ತಾರೀಕು ಭಾನುವಾರ ಬೆಳಗ್ಗೆ 5:58ಕ್ಕೆ, ಅಂದರೆ ಬೆಳಗಿನ ಜಾವನೇ 5:58ಕ್ಕೆ ಮುಕ್ತಾಯ ಆಗುತ್ತೆ. ಇನ್ನು ಸೂರ್ಯೋದಯದ ಗಣನೆಗೆ ತಗೊಂಡು ಮೇ 17ನೇ ತಾರೀಕು ಶನಿವಾರ ನಾವು ಪಂಚಮಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಸಂಸ್ಕೃತದಲ್ಲಿ ಪಂಚಮಿ ಅಂದರೆ 5ನೇ ದಿನ. ಇದು ಸಾಮರಸ್ಯ, ಸಮತೋಲನ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ದಿನವನ್ನು ಸೂಚಿಸುತ್ತೆ. ಇನ್ನು ಪಂಚಮಿಯನ್ನು ಇದಕ್ಕಾಗಿಯೇ ವಿಶೇಷವಾಗಿ ಪೂಜಿಸಲಾಗುತ್ತೆ. ಹುಣ್ಣಿಮೆ ಕಳೆದು ನಮಗೆ 5ನೇ ದಿನವನ್ನು ನಾವು ಪಂಚಮಿ ಅಂತ ಆಚರಣೆ ಮಾಡ್ತೀರಿ. ಇನ್ನು ವಾರಾಹಿ ದೇವಿಗೂ ಅಷ್ಟೇ ಪಂಚಮಿ ಆಗ್ಬೋದು, ಅಷ್ಟಮಿ ಆಗ್ಬೋದು, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳು, ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ವಿಶೇಷವಾದ ಶಕ್ತಿ ಇರುತ್ತೆ. ಹಾಗಾಗಿ ಈ ಸಾರಿ ನಮಗೆ ಶನಿವಾರ ಪಂಚಮಿ ಇದೆ. ಹಾಗಾಗಿ ಪಂಚಮಿ ದಿನ ನಾವು ವಾರಾಹಿ ದೇವಿಯನ್ನು ನೆನೆದು ರಾತ್ರಿ ಮಲಗುವ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಶನಿವಾರ ಪಂಚಮಿ ಇರೋದ್ರಿಂದ ಈ ಕೆಲಸವನ್ನು ನೀವು ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಬೋದು. ಅಕಸ್ಮಾತ್ ಗೋಧೂಳಿ ಸಮಯದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲೂ ಕೂಡ ಮಾಡ್ಬೋದು. ಎರಡೂ ಸಮಯದಲ್ಲೂ ಮಾಡ್ಬೋದು. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಆ ಸಮಯದಲ್ಲಿ ಮಾಡಿ. ಆದರೆ ಮಂತ್ರವನ್ನು ಮಾತ್ರ ರಾತ್ರಿ ಮಲಗೋ ಸಮಯದಲ್ಲೇ ಹೇಳ್ಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ ಈ ರೀತಿಯಾಗಿ ಕಲ್ಲುಪ್ಪು ತೊಗೊಬೇಕಾಗತ್ತೆ. ಒಂದು ಗಾಜಿನ ಬೌಲ್ ತೊಗೊಳ್ಳಿ ಅಥವಾ ಮಣ್ಣಿನ ಬೌಲ್ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕು ಸ್ಟೀಲು ಉಪಯೋಗ್ಸೋಕ್ಕೆ ಹೋಗಬೇಡಿ. ಗಾಜಿನ ಬೌಲನ್ನು ತೊಗೊಂಡು ಅದರಲ್ಲಿ ಕಲ್ಲುಪ್ಪು, ಪೂರ್ತಿಯಾಗಿ ಕಲ್ಲುಪ್ಪನ್ನು ತುಂಬಬೇಕಾಗತ್ತೆ. ಇನ್ನು ಅದರಲ್ಲಿ ಮಗ್ಗಿರುವಂಥ ಲವಂಗಗಳನ್ನು 7 ಲವಂಗಗಳನ್ನು ತಗೊಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ 7 ಲವಂಗಗಳನ್ನು ಜೋಡಿಸ್ಕೊಂಡು ನೀವು ಈ ರೀತಿಯಾಗಿ ಕೈಯಲ್ಲಿ ಇಟ್ಕೊಂಡು ಎಲ್ಲ ಕಡೆ ಮನೆಯಲ್ಲಿ ಎಷ್ಟು ಬೆಡ್ರೂಮ್ ಇದೆ, 2-3 ಬೆಡ್ರೂಮ್ಸ್ ಇದ್ದರೆ ಎಲ್ಲ ಕಡೆ ಕಾರ್ನರ್ ಕಾರ್ನರ್ನು ಕೈಯಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಓಡಾಡಬೇಕಾಗತ್ತೆ ಹಾಲಲ್ಲಿ. ಹಾಗೆಯೇ ನಿಮಗೆ ಡೈನಿಂಗ್ ಹಾಲ್ ಇತ್ತು ಅಂದರೆ ಅಲ್ಲಿ, ಎಲ್ಲ ಕಡೆಯೇ ಓಡಾಡ್ಕೊಂಬಂದು ನಂತರ ನೀವು ಮನೆಯಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಇಡಬೇಕಾಗತ್ತೆ. ಅಂದರೆ ಯಾರೂ ತುಳಿದೇ ಇರುವಂಥ, ಚೆಲ್ಲಬಾರ್ದು ಅಂತಹ ಜಾಗದಲ್ಲಿ ಇಡಬೇಕಾಗತ್ತೆ. ಇದನ್ನು ನೀವು ಸಾಯಂಕಾಲನೂ ಕೂಡ ಪೂಜೆ ಆದ ನಂತರ ಮಾಡಬೇಕಾಗತ್ತೆ. ಅಥವಾ ಆವಾಗ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಕೂಡ ಮಾಡಬಹುದು. ಕಲ್ಲುಪ್ಪು ಮತ್ತು ಲವಂಗದಿಂದ ಈ ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಎಂತಹ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಕಲ್ಲುಪ್ಪು ಮತ್ತು ಲವಂಗ ಅಬ್ಸರ್ವ್ ಮಾಡುತ್ತೆ. ನರದೃಷ್ಟಿ ಇರ್ಬೋದು, ನರಘೋಷ ಇರ್ಬೋದು, ಹಾಗೆಯೇ ಯಾವುದೇ ಕೆಟ್ಟ ದೃಷ್ಟಿ ಇರ್ಬೋದು, ಮಾಟ ಮಂತ್ರದಂಥ ಯಾವುದೇ ಕೆಟ್ಟ ಶಕ್ತಿಗಳು ಇದ್ದರೂ ಕೂಡ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವು ಸಾಯಂಕಾಲ ಪೂಜೆ ಆದ ನಂತರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇನ್ನು ಮನೆಯಲ್ಲಿ ತುಂಬಾ ಜಗಳಗಳು ನಡೀತಾ ಇದೆ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಸಣ್ಣ ಪುಟ್ಟ ಜಗಳಗಳು ಆಗ್ತಾನೇ ಇರುತ್ತೆ. ಮನೇಲಿ ಏನೇ ಮಾಡಿದ್ರೂ ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಅಥವಾ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ ಅನ್ನೋರಾಗಲಿ, ಅಥವಾ ಗಂಡ ಹೆಂಡತಿ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗಿದೆ, ಅದು ಜಗಳ ಆಗಿ ಡೈವರ್ಸ್ ತನಕ ಹೋಗಿದೆ ಅನ್ನೋದಾಗಲಿ, ಅಥವಾ ಕೋರ್ಟ್ ಕೇಸ್ ಇದೆ, ನನಗೆ ನನ್ನ ಕಡೆ ತೀರ್ಪು ಬೇಕು ಅನ್ನೋರಾಗಲಿ, ಅಥವಾ ನಿಮಗೆ ಏನೇ ಮಾಡೋಕ್ಕೆ ಹೋದ್ರೂ ಕೆಲಸ ಪೂರ್ತಿ ಆಗ್ತಾಯಿಲ್ಲ, ಅರ್ಧಂಬರ್ಧಂ ಆಗ್ತಾಯಿದೆ, ಈಗ ಮನೆ ಕಟ್ಟಕ್ಕೆ ಹೋಗ್ತೀನಿ ಅರ್ಧಕ್ಕೆ ನಿಂತಿರುತ್ತೆ, ಸೈಟಿಗೆ ಅಡ್ವಾನ್ಸ್ ಮಾಡಿರ್ತೀನಿ, ನನಗೆ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅಥವಾ ನಾನು ಎಜುಕೇಷನ್ ಮಾಡೋಕ್ಕೆ ಅಂತ ಹೋಗ್ತೀನಿ, ಒಂದು ವರ್ಷ ಆಗ್ತಾಯಿದ್ದಂಗೆ ಅಲ್ಲಿ ಯಾಕೋ ಕಟ್ಟಾಗ್ತಾಯಿದೆ, ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಒಂದು ವರ್ಷ 2 ವರ್ಷ ಆಗುತ್ತೆ, 3ನೇ ವರ್ಷಕ್ಕೆ ಆಲ್ರೆಡಿ ನಾನು ಕೆಲಸ ಬಿಟ್ಟಿರ್ತೀನಿ, ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಎಲ್ಲರೂ ಕೂಡ ನಿಮ್ಗೆ ಎಂತಹ ಸಮಸ್ಯೆ ಇದ್ದರೂ ಕೂಡ ನೀವು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗೆ ಮುಕ್ತಿ ಅನ್ನೋದು ಸಿಗುತ್ತೆ. ವಾರಾಹಿ ದೇವಿ ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ರಾತ್ರಿ ಊಟ ಆಗಿ ನೀವು ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಹಾಸಿಗೆ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳಕ್ಕೆ ಹೋಗಬೇಡಿ. ಹಾಗೆಯೇ ಪೀರಿಯಡ್ಸ್ ಆಗಿರೋರು ಈ ಮಂತ್ರವನ್ನು ಹೇಳಬಾರ್ದು. ಇನ್ನು ನಾನ್ ವೆಜ್ ತಿಂದು ಕೂಡ ಈ ಮಂತ್ರವನ್ನು ಹೇಳಬಾರ್ದು. ಇನ್ನು ಕೆಳಗಡೆ ಅಂದರೆ ಕಾಟಿಂದ ಕೆಳಗಡೆ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು, ಅಥವಾ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಚೇರ್ ಮೇಲೆ ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಬೋದು. ಎಷ್ಟು ಸಾರಿ ಹೇಳ್ಬೇಕು ಅನ್ನೋದಾದರೆ 21 ಸಾರಿ ಅಮ್ಮನ ಮಂತ್ರವನ್ನು ಹೇಳಬೇಕು. ಮೊದಲು ಅಮ್ಮನನ್ನು ಸ್ಮರಣೆ ಮಾಡಬೇಕು. ಅಮ್ಮ, ನನ್ನ ಕಷ್ಟ ಹಿಂಗಿದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೋಬೇಕು. ತುಂಬ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಬೇಡ್ಕೊಂಡ್ರೆ ಖಂಡಿತ ಅಮ್ಮ ನಿಮ್ಮ ಕಷ್ಟಗಳಿಗೆ ಮುಕ್ತಿ ಅನ್ನೋದು ಕಾಣಿಸ್ತಾಳೆ, ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಹಾಗಾಗಿ ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಅಮ್ಮನ ಮಂತ್ರ ಹೀಗಿದೆ ನೋಡಿ, ಈ ಮಂತ್ರವನ್ನು ನೀವು ಹೇಳ್ಬೇಕಾಗತ್ತೆ. ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ ನೋಡಿ ಈ ಮಂತ್ರ. ಇದನ್ನು ಒಂದು ಬುಕ್ಕಲ್ಲಿ ಕೂಡ ನೀವು ಬರೆದಿಟ್ಕೊಂಡು ಪ್ರತಿದಿನ ಹೇಳ್ಕೊಬೋದು, ಅಥವಾ ಮೊಬೈಲಲ್ಲಿ ಕೂಡ ನೋಡಿಕೊಂಡು ಹೇಳ್ಕೊಬೋದು. ಓಂ ಭಕ್ತ ಪರಿಪಾಲಿತೆ ವಾರಾಹಿ ನಮೋ ನಮಃ.
ಓಂ ಭಕ್ತ ಪರಿಪಾಲಿತೆ ವಾರಾಹಿ ನಮೋ ನಮಃ. ಈ ಮಂತ್ರವನ್ನು ನೀವು 21 ಸಾರಿ ಹೇಳಿ ಅಮ್ಮನನ್ನು ನೀವು, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಭಕ್ತಿಯಿಂದ ಬೇಡ್ಕೊಬೇಕಾಗತ್ತೆ. ಅಮ್ಮ ಎಷ್ಟೋ ಜನರ ಕಷ್ಟಗಳನ್ನು ಪರಿಹರಿಸಿದಾಳೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಕೂಡ ಈ ಪಂಚಮಿ ದಿನಗಳಲ್ಲಿ ಹೇಳ್ಕೊಳ್ಳೋದು. ಅಕಸ್ಮಾತು ಪಂಚಮಿ ದಿನ ನಾನು ಪೀರಿಯಡ್ಸ್ ಆಗಿತ್ತು, ಆ ಟೈಮಲ್ಲಿ ನಾನು ಈಗ ಹೇಳೋಕ್ಕಾಗಲಿಲ್ಲ, ಅಥವಾ ನಾನು ಹೊರಗಡೆ ಹೋಗಿದ್ದೆ, ಹಾಗಾಗಿ ಹೇಳೋಕ್ಕಾಗಲಿಲ್ಲ, ಮತ್ತು ಯಾವ ಟೈಮಲ್ಲಿ ಹೇಳ್ಕೊಬೋದು, ಬೇರೆ ಯಾವ ಟೈಮಲ್ಲಿ ಹೇಳ್ಕೊಬೇಕು ಅನ್ನೋದಾದರೆ ಇದನ್ನು ರಾತ್ರಿ ಸಮಯದಲ್ಲೇ ಹೇಳ್ಕೊಬೇಕಾಗತ್ತೆ. ಹಾಗಾಗಿ ನೀವು ಮಂಗಳವಾರ ಆಗ್ಬೋದು ಅಥವಾ ಶುಕ್ರವಾರ ಆಗ್ಬೋದು, ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಆಗ್ಬೋದು, ಹಾಗೆಯೇ ಪಂಚಮಿ ಅಷ್ಟಮಿ ದಿನಗಳಲ್ಲೂ ಕೂಡ ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ರಾತ್ರಿ ಸಮಯದಲ್ಲೇ ಹೇಳ್ಕೊಬೇಕಾಗತ್ತೆ. ಹಾಗಾಗಿ ಇನ್ನೇನು ರಾತ್ರಿ ನೀವು ಮಲಗಕ್ಕೆ ಹೋಗ್ತಿರಲ್ಲ, ಊಟ ಎಲ್ಲ ಮಾಡಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ವಾರಾಹಿ ಅಮ್ಮನನ್ನು ಭಕ್ತಿಯಿಂದ ಬೇಡ್ಕೊಳ್ಳಿ. ಅಮ್ಮನ ಹತ್ರ ಹೇಳ್ಕೊಳ್ಳಿ ನಿಮಗೇನು ಕಷ್ಟ ಇದೆ ಅದನ್ನು ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕಿಂತ ನೀವು ವಾರಾಹಿ ಅಮ್ಮನ ಹತ್ರ ಹೇಳ್ಕೊಳ್ಳಿ. ಅಮ್ಮ ನನಗೆ ಈ ಥರ ಕಷ್ಟ ಇದೆ ಅಮ್ಮ, ನನ್ನ ಕಷ್ಟ ಆಗಕ್ಕೆ ನನಗೆ ಪರಿಹಾರ ಕೊಡಮ್ಮ, ನನ್ನ ಮಕ್ಕಳು ಹೇಳ್ದಂಗೆ ಕೇಳ್ತಾ ಇಲ್ಲ, ಅವ್ರು ಸರಿಯಾಗಿ ಓದಬೇಕು, ಓದ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನನಗೆ ಯಾವುದೋ ಒಂದು ಹಣ ಬರಬೇಕಿತ್ತು, ಅವರಿಂದ ನನಗೆ ಹಣ ಕೊಡ್ಸಮ್ಮ ಅಂತ ಅಮ್ಮನ ಹತ್ರ ನೀವು ಬೇಡ್ಕೊಬೇಕಾಗತ್ತೆ. ಭಕ್ತಿಯಿಂದ ಬೇಡ್ಕೊಂಡ್ರೆ ಅಮ್ಮ ನಿಮಗೆ ಖಂಡಿತ ಹೆಲ್ಪ್ ಮಾಡ್ತಾಳೆ. ಅಮ್ಮ ಎಲ್ಲರ ಸಹಾಯಕ್ಕೂ ಕೂಡ ಅಮ್ಮ ಮೊದಲು ನಿಂತಿರ್ತಾಳೆ. ನಾವು ಅಮ್ಮ ಅಂತ ಬಾಯಿ ತುಂಬ ಕರೆದ್ರೆ ಸಾಕು, ಅಮ್ಮ ತಕ್ಷಣ ಬಂದು ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಹಾಗಾಗಿ ನೀವು ಈ ಶನಿವಾರ ಪಂಚಮಿದೇ ಮಿಸ್ ಮಾಡದೆ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇನ್ನು ಉಪ್ಪು ಮತ್ತು ಲವಂಗವನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ಇದನ್ನು ಶನಿವಾರ ರಾತ್ರಿ ಯಾವುದಾದ್ರೂ ಒಂದು ಕಾರ್ನರ್ ಅಥವಾ ಸೋಫಾ ಕೆಳಗಡೆ ಇಟ್ಟಿರ್ತೀರ. ಭಾನುವಾರದ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡೋದಕ್ಕೂ ಮೊದಲು ನೀವು ಅದನ್ನು ಒಂದು ಕವರಲ್ಲಿ ಹಾಕ್ಕೊಳ್ಳಿ. ಅಂತಂದರೆ ಆ ಬೌಲಿಂದ ತೆಗೆದು ಕವರಲ್ಲಿ ಹಾಕ್ಕೊಂಡು ಬೌಲನ್ನು ತೊಳೆದು ಯೂಸ್ ಮಾಡ್ಕೊಬೋದು. ಆ ಕಲ್ಲುಪ್ಪು ಮತ್ತು ಹಾಗೆಯೇ ಲವಂಗವನ್ನು ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ತೊಗೊಂಡೋಗಿ ಆ ಕವರ್ ಸಮೇತವಾಗಿ ಹಾಕಿ ನೀವು ಕಾಲನ್ನು ತೊಳ್ಕೊಂಡು ಮನೆ ಒಳಗಡೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳಿಗೂ ಮುಕ್ತಿ ಸಿಗುತ್ತೆ. ಇನ್ನು ನಾನು ಸಾಯಂಕಾಲ ಅಕಸ್ಮಾತ್ ಮಾಡೋಕ್ಕಾಗಲಿಲ್ಲ, ರಾತ್ರಿ ಯಾವ ಸಮಯದಲ್ಲಿ ಉಪ್ಪು ಮತ್ತು ಲವಂಗವನ್ನು ಮನೆಯೆಲ್ಲ ಆ ರೀತಿಯಾಗಿ ಇಟ್ಕೊಂಡು ಓಡಾಡಬೇಕು ಅನ್ನೋದಾದರೆ, ಇನ್ನೇನು ಮಂತ್ರ ಹೇಳೋದಕ್ಕೆ ಮೊದಲು, ಅಂದರೆ ಊಟ ಮಾಡಿ ನೀವು ಈಗ ಮಂತ್ರ ಹೇಳೋದಕ್ಕೆ ರೂಮು ಬರ್ತಿರಲ್ಲ, ಆ ಸಮಯದಲ್ಲಿ ಬೌಲನ್ನು ಇಟ್ಕೊಂಡು ಪೂರ್ತಿಯಾಗಿ ಓಡಾಡಿ ನೀವು ಮನೆಯಲ್ಲಿ ಯಾವುದಾದ್ರೂ ಒಂದು ಕಾರ್ನರಲ್ಲಿಟ್ಟು ನಂತರ ಕಾಲು ತೊಳ್ಕೊಂಡು ಬಂದು ನೀವು ಮಂತ್ರವನ್ನು ಹೇಳ್ಬೇಕಾಗತ್ತೆ. ಯಾವಾಗಲೂ ನಾವು ರಾತ್ರಿ ಮಲಗೋದಕ್ಕೂ ಮೊದಲು ಕಾಲನ್ನು ತೊಳ್ಕೊಂಡು ನಾವು ಮಲಗಬೇಕಾಗತ್ತೆ. ಏಕೆಂದರೆ ಎಲ್ಲ ಕಡೆ ಓಡಾಡಿರ್ತೀರಿ, ಅದಕ್ಕೋಸ್ಕರ ಒಬ್ಬೊಬ್ರಿಗೆ ಎಷ್ಟೊಂದು ಜನಕ್ಕೆ ನಿದ್ದೆ ಬರ್ತಾ ಇರಲ್ಲ, ಕೆಟ್ಟ ಕೆಟ್ಟ ಕನಸುಗಳೆಲ್ಲ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ರಾತ್ರಿ ಮಲಗೋದಕ್ಕೂ ಮೊದಲು ಕಾಲನ್ನು ತೊಳೆದು ಮಲಗಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳಿಗೂ ಮುಕ್ತಿ ಅನ್ನೋದು ಸಿಗುತ್ತೆ. ವಾರಾಹಿ ದೇವಿ ಎಲ್ಲರ ಕಷ್ಟಗಳಿಗೂ ಹರಿಸ್ತಾಳೆ. ಹಾಗಾಗಿ ಅಮ್ಮನನ್ನು ಬೇಡ್ಕೊಳ್ಳಿ, ಖಂಡಿತ ಅಮ್ಮ ಒಳ್ಳೇದು ಮಾಡ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಬೇಡ್ಕೊತೀನಿ ಅಂತ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಅಂತ ಹೇಳ್ತಾ thank you.